ಹಾಯ್ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಒಳ್ಳೆ ಟಿಪ್ಸ್ ಹೇಳ್ತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಮೊದಲಿಗೆ ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ನಾವು ಯಾವುದೇ ಒಂದು ಚಾಟ್ಸ್ ಮಾಡುವಾಗ್ಲೂ ಈರುಳ್ಳಿ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಅಂದ್ಕೊಂಡ್ರೂ ಚಿಕ್ಕದಾಗಿ ಕಟ್ ಮಾಡೋಕ್ಕೆ ಸಾಧ್ಯನೇ ಆಗಲ್ಲ. ಹಾಗಾಗಿ ನೋಡಿ, ಈ ಪೋರ್ಕ್ ಸಹಾಯದಿಂದ ಎಷ್ಟು ಸ್ಲೈಸಾಗಿ ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡ್ಕೋಬೋದು. ಹಾಗೆ ಸೌತೆಕಾಯಿ, ತೆಂಗಿನಕಾಯಿ ಎಲ್ಲನೂ ಈಸಿಯಾಗಿ ಕಟ್ ಮಾಡ್ಕೋಬೋದು. ನಾವು ತೆಂಗಿನಕಾಯಿ ತುರಿಯುವಾಗಲೇ ವಾಗ ಇಲ್ಲ ಈರುಳ್ಳಿ ಹೆಚ್ಚುವಾಗ ಕೈಗೆ ಏಟು ಮಾಡ್ಕೋತೀವಿ. ಈ ಥರ ಚಾಪರಲ್ಲಿ ಕಟ್ ಮಾಡುವಾಗ ನಮಗೆ ಕೈಗೆ ಏಟಾಗೋದು ಸಹಜ. ಎಂಡಾಗಿ ಕಟ್ ಮಾಡ್ತಾ ಬಂದಾಗ ನಮಗೆ ಈ ಥರ ಬೆರಳಿಗೆ ಗಾಯ ಆಗುತ್ತೆ. ಅದಕ್ಕೋಸ್ಕರ ಪೋರ್ಕ್ನ ಯೂಸ್ ಮಾಡಿ. ಹಾಗೆ ಈರುಳ್ಳಿ ನೀವು ಕೈಯಲ್ಲಿ ಕಟ್ ಮಾಡಿದ್ರು ಎಷ್ಟು ಚಿಕ್ಕದಾಗಿ ಮಾಡಬೇಕು ಅಂದ್ರೂ ಸಾಧ್ಯ ಆಗೋದೇ ಇಲ್ಲ. ಈ ರೀತಿ ಮಾಡೋದ್ರಿಂದ ನಿಮಗೆ ತುಂಬ ಚಿಕ್ಕದಾಗಿ ಚಾಟ್ಸ್ಗಾಗಲಿ ಯಾವುದೇ ಒಂದು ರೆಸಿಪಿಗೆ ನಾವು ತುಂಬ ಸ್ಲೈಸಾಗಿ ಈರುಳ್ಳಿ ಕಟ್ ಮಾಡಬೇಕು ಅಂದ್ಕೊಂಡ್ರೆ ಕಣ್ಣಲ್ಲೆಲ್ಲ ನೀರು ಬರ್ತಾ ಇರುತ್ತೆ, ಸಾಧ್ಯನೇ ಆಗಲ್ಲ, ಪೇಷನ್ಸ್ ಇರಲ್ಲ. ಅಂಥ ಸಂದರ್ಭದಲ್ಲಿ ಇದನ್ನು ಬಳಸಿ. ಇದನ್ನು ಮನೇಲೇ ಇದ್ರೂ ನಾವು ಯೂಸ್ ಮಾಡ್ತಾ ಇರಲ್ಲ. ಓನ್ಲಿ ಈ ಥರ ತರಕಾರಿ ಈ ಥರ ಹೆಚ್ಚಕ್ಕೆ ಮಾತ್ರ ಯೂಸ್ ಮಾಡ್ತೀವಿ. ಈರುಳ್ಳಿ ಹೆಚ್ಚೋಕ್ಕೂ ನೋಡಿ ಎಷ್ಟು ಚಿಕ್ಕದಾಗಿ ನೀವು ಕೈಯಲ್ಲಿ ಕಟ್ ಮಾಡೋಕ್ಕೆ ಸಾಧ್ಯನೇ ಆಗಲ್ಲ. ಈ ರೀತಿ ಸ್ಲೈಸಾಗಿ ನೀವು ಕೈಯಲ್ಲಿ ಕಟ್ ಮಾಡ್ಕೋಬಹುದು. ಹಾಗೆ ತೆಂಗಿನಕಾಯಿ ಕೂಡ ನಾವು ತುರಿಯುವಾಗ ಕೈಗೆ ಏಟು ಮಾಡ್ಕೋತೀವಿ, ಬೆರಳಿಗೆ ಏಟು ಮಾಡ್ಕೋತೀವಿ. ಅದನ್ನು ಕೂಡ ಇದೇ ರೀತಿ ನೀವು ಪೋರ್ಕ್ ಸಹಾಯದಿಂದ ಬೇಗನೆ ಕಟ್ ಮಾಡ್ಕೋಬಹುದು. ಈ ರೀತಿ ಕಟ್ ಮಾಡ್ಕೋತೀರಲ್ವ ನೋಡಿ, ನಾವು ಕೈಯಲ್ಲಿ ತೆಂಗಿನಕಾಯಿ ಇಟ್ಕೊಂಡು ತುರಿಯುವಾಗ ತುಂಬ ಸಲ ಅದು ಜಾರಿ ಜಾರಿ ಬೀಳ್ತಾ ಇರುತ್ತೆ. ಪೇಷನ್ಸೇ ಇರಲ್ಲ, ಕಟ್ ಮಾಡ ತುರಿಯೋದೇ ಬೇಡ ಅಂದ್ಕೊಂಡಿರ್ತೀವಿ. ಅಂಥ ಸಂದರ್ಭದಲ್ಲಿ ಈ ಥರ ಪೋರ್ಕ್ನ ಹಾಕ್ಬಿಟ್ಟು ನೀವು ಕಟ್ ಮಾಡಿ ತುರೀರಿ, ಚೆನ್ನಾಗಿ ಒಳ್ಳೆ ಯೂಸ್ ಆಗುತ್ತೆ ನಿಮಗೆ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಹೊಡೆಯೋದು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ನೋ ಮರಿಬೇಡಿ. ನೋಡಿ ಎಷ್ಟು ಚಿಕ್ಕದಾಗಿ ಬರುತ್ತೆ. ಹಾಗೆ ಕ್ಯಾರೆಟ್ ಕೂಡ ಅಷ್ಟೇ. ನಾನೆಲ್ಲನೂ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ಇದನ್ನೆಲ್ಲ ಸೇರಿಸ್ಬಿಟ್ಟು ಒಂದು ಡ್ರಿಂಕ್ ಮಾಡೋಣ. ನಾವು ರೆಗ್ಯುಲರಾಗಿ ಬೆಳಿಗ್ಗೆನೇ ಖಾಲಿ ಹೊಟ್ಟೆ ಮೇಲೆ ಈ ಥರ ತರಕಾರಿಯಿಂದ ಡ್ರಿಂಕ್ ತೊಗೊಂಡ್ರೆ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಖಾಲಿ ಹೊಟ್ಟೆ ಮೇಲೆ ತರಕಾರಿ, ಯಾವುದೇ ಒಂದು ತರಕಾರಿಯಿಂದ ನಾವು ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನಮಗೆ ಬೆಳ ಬೆಳಗ್ಗೆನೇ ಜ್ಯೂಸ್ ಮಾಡ್ತಾ ಕೂರೋಕ್ಕೆ ಟೈಮ್ ಇರಲ್ಲ ಅಲ್ವಾ? ಆದ್ದರಿಂದ ಎಲ್ಲ ತರಕಾರಿನೂ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಕೊಂಡು ಈ ರೀತಿ ಐದೇ ನಿಮಿಷಕ್ಕೆ ಆಗುತ್ತೆ. ಅದೇ ನೀವು ಜ್ಯೂಸ್ ಮಾಡಬೇಕು ಅಂದರೆ ಬೀಟ್ರೂಟ್ನ ಕಟ್ ಮಾಡಿಕೊಂಡು ಇಲ್ಲ ಕ್ಯಾರೆಟ್ನ ಕಟ್ ಮಾಡಿಕೊಂಡು ಮಿಕ್ಸಿ ಮಾಡಿಕೊಂಡು ತುಂಬ ಲೇಟ್ ಆಗುತ್ತೆ.
ಈಸಿಯಾಗಿ ಫಾಸ್ಟಾಗಿ ನಾವು ಈ ಡ್ರಿಂಕ್ನ ರೆಡಿ ಮಾಡ್ಕೋಬೋದು. ಇದನ್ನು ಡೈಲಿ ಕುಡಿತಾ ಬಂದರೆ ನಿಮ್ಗೆ ಹೆಲ್ತ್ಗೂ ತುಂಬ ಒಳ್ಳೆಯದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಹೆಲ್ತ್ಗಿಂತ ನಿಮಗೆ ಸ್ಕಿನ್ ಗ್ಲೋ ಆಗ್ತಾ ಬರುತ್ತೆ, ಮುಖ ತುಂಬ ಗ್ಲೋ ಬರುತ್ತೆ. ಕೆಲವೊಬ್ಬರು ಅಂತೀರ ವಯಸ್ಸು ಜಾಸ್ತಿ ಆದ್ರೂ ತುಂಬ ಗ್ಲೋ ಕಾಣುತ್ತೆ ಮುಖ, ಹೇಗೆ ಹೇಗೆ ಅಂತೀರಲ್ಲ, ಈ ಥರ ಡ್ರಿಂಕ್ ಕುಡಿತಾರೆ. ಬಟ್ ಅವರಿಗೆ ಅಷ್ಟೊಂದು ಟೈಮ್ ಇರುತ್ತೆ, ನಮಗೆ ಮಾಡ್ಕೊಳ್ಳೋಕ್ಕೆ ಟೈಮ್ ಇರಲ್ಲ. ಹಾಗಾಗಿ ನಾವು ಈ ಥರ ಮೈಂಡ್ ಓಡಿಸ್ಬಿಟ್ಟು ಈಸಿಯಾಗಿ ಬೇಗನೆ ಐದೇ ನಿಮಿಷಕ್ಕೆ ಡ್ರಿಂಕ್ನ ರೆಡಿ ಮಾಡ್ಕೋಬೋದು. ನೋಡಿ, ಬೀಟ್ರೂಟ್ನ ಕೂಡ ನಾನು ತುರಿದಿಟ್ಕೊಂಡಿದ್ದೀನಿ, ಅದನ್ನು ತೋರಿಸ್ತಾ ಕೂತಿಲ್ಲ, ತುಂಬ ಡ್ರ್ಯಾಗ್ ಮಾಡ್ದಂಗೆ ಆಗಿಬಿಡುತ್ತೆ ಅಂದ್ಕೊಂಡು ಅದನ್ನು ನಾನು ಸ್ಕಿಪ್ ಮಾಡಿದ್ದೀನಿ. ಬೀಟ್ರೂಟು ಹಾಗೆ ಕ್ಯಾರೆಟು, ಸೌತೆಕಾಯಿ ಹಾಗೆ ಹುಳಿಗೆ ಲೆಮನ್ನ ಹಾಕ್ಕೊಳ್ಳಿ. ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ನೋಡಿ, ನಾವು ನೆಕ್ಸ್ಟ್ ವೀಡಿಯೋ ಮಾ ನೋಡ್ಕೊಂಡು ಬರೋ ತನಕ ಇದು ರೆಡಿಯಾಗಿರುತ್ತೆ. ಈ ಥರ ಡ್ರಿಂಕ್ ನಿಮ್ಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ನೋಡಿ, ಇದನ್ನು ಒಂದು ಟ್ವೆಂಟಿ ಮಿನಿಟ್ಸ್ ಇಟ್ಬಿಟ್ರೆ ಎಲ್ಲನೂ ನೀಟಾಗಿ ಹಿಗ್ಗಿಬಿಟ್ಟು ನಮಗೆ ಡ್ರಿಂಕ್ ರೆಡಿ ಆಗುತ್ತೆ. ಹಾಗೆ ಸೌತೆಕಾಯಿ, ಕ್ಯಾರೆಟ್, ಬೀಟ್ರೂಟ್ ಎಲ್ಲನೂ ನಾವು ತಿನ್ಕೋಬಹುದು, ಹಾಗೇನಿಲ್ಲ. ನಾನು ತೆಂಗಿನ ತುರಿ ಮಾಡಿದ್ದೀನಲ್ಲ ಅಂತ ಅದಕ್ಕೆ ಹಾಕ್ತಾಯಿದ್ದೀನಿ ಅಷ್ಟೇ. ಅದು ಬೇಕು ಅಂದರೆ ಅಷ್ಟೇ ಹಾಕ್ಕೊಳ್ಳಿ, ಅದೇನು ಯೂಸ್ ಇಲ್ಲ. ನಾನು ಕಟ್ ಮಾಡಿದ್ದಿದೆ ಅಂದ್ಕೊಂಡು ಹಾಕಿದ್ದೀನಿ. ಹಾಗೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ. ತುಂಬ ಎಲ್ಲೋ ಅರ್ಜೆಂಟಾಗಿ ಹೋಗ್ಬೇಕಾಗಿರುತ್ತೆ, ಏನೋ ಒಂದು ಪ್ಯಾಕೆಟ್ನ ಕಟ್ ಮಾಡಿರ್ತೀರ ಅಡುಗೆ ಮನೇಲಿ, ನಿಮಗೆ ಬಾಕ್ಸಲ್ಲಿ ಹಾಕ್ತಾ ಕೂರೋಕ್ಕೆ ಟೈಮ್ ಇರಲ್ಲ. ಅಂಥ ಸಮಯದಲ್ಲಿ ಇದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀವು ಈ ಥರ ಕ್ಲಿಪ್ ಹಾಕ್ಬಿಟ್ಟು ಹೋಗ್ಬಿಡಿ, ಬೇಗನೆ ಟೈಮ್ ಸೇವ್ ಆಗುತ್ತೆ ನಿಮಗೆ. ಆಮೇಲೆ ಬಂದು ನೋಡ್ಕೊಂಡ್ರಾಯ್ತು ಅನ್ನೋ ಥರ ಇನ್ಸ್ಟಂಟಾಗಿ ಈ ಥರ ಮಾಡ್ಕೋಬಹುದು ನೋಡಿ. ಹಾಗೆ ಫೋರ್ಕ್ ಸಹಾಯದಿಂದ ನೀವು ತೆಂಗಿನಕಾಯಿ ಕೂಡ ತುರಿಬಹುದು ನೋಡಿ. ಅರ್ಜೆಂಟಲ್ಲಿ ನಿಮಗೆ ತೆಂಗಿನಕಾಯಿ ತುರ್ಕೊಂಡು ಕೂರೋಕ್ಕೆ ಟೈಮ್ ಇರಲ್ಲ ಅಂದಾಗ ಈ ರೀತಿ ಕೂಡ ನೀವು ಮಾಡ್ಕೋಬಹುದು. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಇದನ್ನು ಮಾಡಿ ನೋಡಿ. ಇಳಿಗೆ ಮಣೇಲಿ ಹೆಂಗೆ ಮಾಡಿ ತುರಿತೀವೋ ಅಷ್ಟೇ ಚಿಕ್ಕದಾಗಿ ಬರುತ್ತೆ. ನಾನು ಸುಮ್ಮನೆ ಅದು ವೇಸ್ಟ್ ಮಾಡಬಾರ್ದು ಅಂತ ಜ್ಯೂಸಲ್ಲಿ ಹಾಕಿರೋದಷ್ಟೇ, ನಿಮಗೆ ಬೇಕಾದರೆ ಮಾತ್ರ ಹಾಕಿ, ಇಲ್ಲ ಅಂದರೆ ಇಲ್ಲ. ಹಾಗೆ ಬೆಳ್ಳುಳ್ಳಿನೂ ಕೂಡ ನೀವು ಸುಲಿಯುವಾಗ ತುಂಬ ಟೈಮ್ ಹಿಡಿಯುತ್ತೆ, ಇಲ್ಲ ಉಗುರಿಗೆ ಹೋಗ್ಬಿಡ್ತು, ಉಗುರು ತುಂಬ ಉರಿಯುತ್ತೆ ಈ ಥರ ಅನ್ನೋವಾಗ ಈ ಥರ ನೈಫ್ ಸಹಾಯದಿಂದ ನೀವು ಕಟ್ ಮಾಡ್ಕೋಬೋದು, ಸುಲಿಬೋದು. ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ. ಕೆಲವೊಬ್ರಿಗೆ ಗೊತ್ತಿದ್ದರೆ ಬಿಟ್ಬಿಡಿ, ಇದ್ರ ಬಗ್ಗೆ ಏನೂ ಮಾತಾಡೋದು ಬೇಡ. ಗೊತ್ತಿಲ್ಲ ಅಂದರೆ ಕೈಯಲ್ಲಿ ಸುಲಿತಾ ಕೂರೋದು ಬದಲು ಉಗುರಿಗೆಲ್ಲ ಡ್ಯಾಮೇಜ್ ಮಾಡ್ಕೊಂಡು ಉಗುರೆಲ್ಲ ನೋಯಿಸ್ಕೊಳ್ಳೋ ಬದಲು ಈ ಥರ ನೈಫಲ್ಲಿ ಸುಲ್ಕೋಬೋದು ನೀವು. ಹಾಗೆ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಈ ಥರ ಎಷ್ಟು ಬೇಗನೆ ಒಂದೆರಡು ನಿಮಿಷಕ್ಕೆಲ್ಲ ನಾಲ್ಕು ಐದು ಸುಲಿಬೋದು ನೀವು.
ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಸಪೋರ್ಟ್ ಮಾಡಿ. ಹಾಗೆ ನೋಡಿ, ಮಾತಾಡ್ತಾ ಮಾತಾಡ್ತಾ ಎಷ್ಟು ಬೇಗ ನಾಲ್ಕೈದನ್ನ ಸುಲಿದ್ಬಿಟ್ಟೆ ಅಲ್ವಾ ನಾನು. ನಿಮಗೆ ಇಷ್ಟ ಆದರೆ ನೀವು ಈ ಟಿಪ್ನ ಫಾಲೋ ಮಾಡ್ಕೋಬೋದು. ಹಾಗೆ ಎಲ್ಲರ ಮನೇಲೂ ಪಾತ್ರೆ ಸ್ಟ್ಯಾಂಡ್ ಎಷ್ಟೇ ದೊಡ್ಡದಿದ್ರೂ ಜಾಗನೇ ಸಾಲಲ್ಲ, ಜಾಗನೇ ಸಾಲಲ್ಲ ಅಂತ ಇರ್ತೀವಿ. ಇದೆಲ್ಲರ ಮನೇಲೂ ಇರೋವಂಥದ್ದೇ ಇದು. ಅಂಥ ಸಮಯದಲ್ಲಿ ವೇಸ್ಟ್ ಆಗಿರೋ ಬಳೆನ ನೀವು ಕೆಳಗಡೆ ಪಾತ್ರೆ ಸ್ಟ್ಯಾಂಡ್ಗೆ ನೀಟಾಗಿ ಕಟ್ಟಿಟ್ಕೋಬೋದು. ಚೆನ್ನಾಗಿ ಕಟ್ಟಿಟ್ಕೊಂಡ್ರೆ ಆ ಬಳೆಗೆ ನೀವು ಸ್ಪೂನ್ ಆಗಲಿ ಸೌಟಾಗಲಿ ಏನೇ ಒಂದು ಈ ಥರ ಇಡಬಹುದು. ಜಾಗನೂ ಸೇವ್ ಆಗುತ್ತೆ, ಚೆನ್ನಾಗೂ ಕಾಣಿಸುತ್ತೆ. ಹಾಗೆ ಬಟ್ಟೆ ತುಂಬ ದಿನದಿಂದ ಬಟ್ಟೆ ಸ್ಟೋರ್ ಮಾಡಿರ್ತೀವಿ, ಜಿರಳೆಗಳು ಬರುತ್ತೆ, ಇಲ್ಲ ಏನೇ ಒಂದು ಮುಗ್ಗು ವಾಸನೆ ಥರ ಬರುತ್ತೆ. ಅಂಥ ಸಮಯದಲ್ಲಿ ನೀವು ಒಂದು ಬೆಂಕಿ ಪೊಟ್ಟಣದ ಬಾಕ್ಸು ಖಾಲಿಯಾಗಿರೋದು ತೊಗೊಂಡು ಅದರಲ್ಲಿ ಎರಡು ಕರ್ಪೂರ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಪೌಡ್ರ್ ಹಾಕಿಬಿಟ್ಟು ಎಲ್ಲಿ ಬಟ್ಟೆ ಇಡ್ತೀವೋ ಅಲ್ಲಿ ಇಟ್ಕೊಂಬಂದರೆ ನಿಮಗೆ ಮುಗ್ಗು ಸ್ಮೆಲ್ ಬರೋದು ಇಲ್ಲ, ಜಿರಳೆಗಳ ಕಾಟ ಈ ಥರ ಬಟ್ಟೆಗಳಿಂದ ದೂರ ಮಾಡ್ಬೋದು. ನೋಡಿ, ಎಲ್ಲೂ ಬಟ್ಟೆ ಇಡ್ತೀರಾ, ಸ್ವಲ್ಪ ಬಟ್ಟೆಯಿಂದ ಸ್ವಲ್ಪ ದೂರ ಇಡಿ. ಆಮೇಲೆ ನೀವು ಕೊಟ್ಟಿರೋ ಟಿಪ್ಸಿಂದ ಬಟ್ಟೆಗೆಲ್ಲ ಪೌಡ್ರ್ ಆಗಿಬಿಡ್ತು, ಹಾಳಾಗ್ಬಿಡ್ತು ಅಂತ ಹೇಳಬೇಡಿ. ನೋಡಿ, ಸ್ವಲ್ಪ ಓಪನ್ ಮಾಡಿಬಿಟ್ಟು ಮ್ಯಾಚ್ ಬಾಕ್ಸ್ನ ಬಟ್ಟೆ ಪಕ್ಕ ಇಡಿ. ಕರ್ಪೂರ ಸ್ಮೆಲ್ಗೆ ಜಿರಳೆಗಳು ಕೂಡ ಬರಲ್ಲ, ಬಟ್ಟೆನೂ ಘಮ ಘಮ ಅಂತಿರುತ್ತೆ. ಹಾಗೆ ಕೊನೆ ಟಿಪ್ ಇದು ಚಿಕ್ಕ ಮಕ್ಕಳು ಇರೋ ಕಡೆ ತುಂಬ ಯೂಸ್ ಆಗುತ್ತೆ. ಚಿಕ್ಕ ಮಕ್ಕಳಿಗೆ ಎಷ್ಟೇ ಡೈಲಿ ಹಣೆ ಬೊಟ್ಟಿಡ್ತೀವಿ, ಒಂದು ಕಾಜಲ್ ತರಬೇಕು ಅಂದರೆ ಹಿಮಾಲಯ ಅದು ಇದು ತೊಗೋಬೇಕು ಅಂದರೆ ಐವತ್ತು ನಲ್ವತ್ತೈದು ಐವತ್ತು ರೂಪಾಯಿ ಆಗುತ್ತೆ. ನೀವು ಮನೇಲೇ ಬಾದಾಮಿ ಇರುತ್ತಲ್ವ, ಚೆನ್ನಾಗಿ ಸುಟ್ಟುಬಿಡಿ. ಸುಟ್ಟು ಕಪ್ಪಾಗುತ್ತಲ್ಲ, ಅದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಳ್ಳಿ ಬಾದಾಮನ್ನ. ಆ ಪುಡಿ ಮಾಡ್ಕೊಂಡಿರೋ ಬಾದಾಮನ್ನ ಯಾವುದೋ ಒಂದು ಚಿಕ್ಕ ಡಬ್ಬಿಗೆ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಮಿಕ್ಸ್ ಮಾಡಿ ಚೆನ್ನಾಗಿ ಕಲಸ್ಬಿಡಿ, ಓಕೆನಾ? ಅದನ್ನು ನೀವು ಚಿಕ್ಕ ಮಕ್ಕಳ ಹಣೆ ಬೊಟ್ಟಿಗೆ ಇಡಬಹುದು. ನಾನು ಡೈಲಿ ಇದನ್ನೇ ಯೂಸ್ ಮಾಡೋದು. ನೋಡಿ, ಸ್ಪ್ರೆಡ್ ಆಗಲ್ಲ ಅದು, ನೀವು ನೀರು ಹಾಕಿದ್ರೂ ಕೂಡ ಸ್ಪ್ರೆಡ್ ಆಗಲ್ಲ. ಲಾಸ್ಟ್ ವಿಡಿಯೋದಲ್ಲಿ ನಾನು ಇದ್ರ ಮೇಲೆ ನೀರು ಹಾಕಿ ಕೂಡ ತೋರಿಸಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಬರುತ್ತೆ. ಮನೇಲೇ ಇರೋ ಬಾದಾಮ್ ಸುಟ್ಬಿಟ್ಟು ಈ ರೀತಿ ರೆಡಿ ಮಾಡ್ಕೊಳ್ಳಿ ನೀವು. ಅದು ಬಿಟ್ಬಿಟ್ಟು ನಲ್ವತ್ತೈವತ್ತು ರೂಪಾಯಿಂದ ಕಾಜಲ್ ತಂದು ಹಚ್ ಹಚ್ಚೋದು ತಪ್ಪುತ್ತೆ, ದುಡ್ಡು ಕೂಡ ಸೇವ್ ಆಗುತ್ತೆ. ಈ ಟಿಪ್ಸ್ ಎಲ್ಲ ನಿಮಗೆ ಹೆಲ್ಪ್ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನಾವು ಆಗಲೇ ಜ್ಯೂಸನ್ನ ರೆಡಿ ಮಾಡಿ ಇಟ್ಟಿದ್ವಲ್ಲ, ಅದು ನೋಡಿ ಎಲ್ಲ ಕಲರ್ ಬಿಟ್ಟು ಎಷ್ಟು ಹಿಗ್ಗಿ ಚೆನ್ನಾಗಾಗಿದೆ. ಇದಕ್ಕೆ ನೀವು ಬೆಳಬೆಳಗ್ಗೆ ಏನು ಸಕ್ಕರೆ ಯಾರು ಕುಡಿಯಲ್ಲ, ಹಾಗೇ ಕುಡಿಬೋದು. ಬೇಕು ಅಂದರೆ ಸಾಲ್ಟ್ ಹಾಕ್ಕೊಳ್ಳಿ.
ಈ ಡ್ರಿಂಕಿಂದ ನಿಮ್ಮ ಸ್ಕಿನ್ ಗ್ಲೋ ಕೂಡ ಆಗುತ್ತೆ. ಈ ಡ್ರಿಂಕ್ ನಿಮ್ಗೆ ಇಷ್ಟ ಆದರೆ ಡೈಲಿ ಮಾರ್ನಿಂಗ್ ಮಾಡ್ಕೊಂಡು ಕುಡೀರಿ. ನಿಮಗೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ತೆಂಗಿನ ತುರಿನ ನಾನು ವೇಸ್ಟ್ ಮಾಡಬಾರ್ದು ಅಂತ ಹಾಕಿರೋದು ಬಿಟ್ಟರೆ ಅದನ್ನು ಡೈಲಿ ಏನು ಹಾಕ್ಕೊಂಡು ಕುಡಿಯಲ್ಲ ನಾನು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.